ಹಲೋ ಫ್ರೆಂಡ್ಸ್, ಸೋಮವಾರದಲ್ಲಿ ಏನಾಗುತ್ತೆ ಅಂತ ಹೇಳಿ ಒಂದು ವೀಡಿಯೋ ನೋಡೋಣ. ಅದಕ್ಕೂ ಮುಂಚೆ ವೀಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವೀಡಿಯೋಗೊಂದು ತಪ್ಪದೇ ಲೈಕ್ ಕೊಡಿ. ಮೊದಲಿಗೆ ಮೀನಾ ಫ್ರಿಜ್ಜಿಂದ ಹೂ ತಗೋತಾ ಇರ್ತಾಳೆ. ಅಲ್ಲಿಗೆ ಶಾಂತಿ ಬರ್ತಾರೆ. ಆಗ ಅಪ್ಪ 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 ಏನಾಗೋಯ್ತು ನಮ್ಮ ಮನೆ, ಫ್ರಿಜ್ಜಲ್ಲಿ ತರಕಾರಿ ಹಣ್ಣು ಇಡೋದು ಬಿಟ್ಟು ಇವಳು ಇವಳು ತೊಗೊಂಡು ಬಂದಿರೋಂತಹ ಹೂ ಇಟ್ಟು ಎಲ್ಲಾನು ಹೂ ವಾಸನೆನೇ ಹೊಡೆಯುತ್ತೆ. ಈ ತರಕಾರಿ ಹಣ್ಣು ಎಲ್ಲನೂ ತೆಗೆದು ಆಚೆಗೆ ಹಾಕಿದ್ದಾಳೆ, ಏನು ಹೇಳಬೇಕು ಅಂತ ಹೇಳಿದಾಗ ಹೂವನ್ನ ಹೊರ್ಗಡೆ ಇಟ್ಟರೆ ಬಾಡೋಗಲ್ವಾತೆ ಅಂತ ಹೇಳಿ ಕೇಳ್ತಾಳೆ. ಆಗ ಹೌದೌದು, ಹೂವನ್ನ ಹೊರ್ಗಡೆ ಇಟ್ಟರೆ ಬಾಡೋಗುತ್ತೆ, ಅದೇ ನಿನ್ನನ್ನು ಮನೆಯಲ್ಲೇ ಇಟ್ಕೊಂಡಿದ್ದೀವಲ್ಲ, ಈಗ ನಮ್ಮ ಮನೆಯೆಲ್ಲ ಬಾಡೋಗ್ತಾ ಇದೆ, ಒಂದು ಮನೆನ ಬ ಬಟ್ಟೆ ಸುತ್ತಿ ಕೊಡಿಯತ್ತೆ, ಫ್ರಿಜ್ಜಲ್ಲಿ ಇಡ್ತೀನಿ ಅಂತ ಹೇಳಿ ಕೇಳ್ತಾಳೆ. ಹೌದು ಕೌಂಟ್ರು, ನನಗೆ ಕೌಂಟ್ರು ಕೊಡ್ತೀಯ ಕಣೆ, ಕೌಂಟ್ರು ಕೊಡ್ತೀಯ, ಸರಿ ಅತ್ತೆ ನಾನು ಹೊರ್ಗಡೆ ಹೋಗ್ತಾ ಇದ್ದೀನಿ, ಸ್ವಲ್ಪ ಕೆಲಸ ಇದೆ. ಏನೇ ಹೊರ್ಗಡೆ ಹೋಗ್ತಾ ಇದ್ದೀನಿ ಅಂತ ನನಗೆ ಹೇಳ್ತಾ ಇದೀಯಾ, ಏನು ಕಣ್ಬಿಟ್ಕೊಂಡು ನೋಡ್ತಾ ಇದ್ದೀನಿ ಅಂತ ಹೇಳಿ ಮನೆಯಲ್ಲಿ ದಂಡಕ್ಕೆ ಬಿದ್ದಿರ್ತೀರಾ, ನೀವೇ ಎಲ್ಲ ಕೆಲಸ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದೆಯಾ ಅಂತ ಹೇಳಿದಾಗ, ಅಯ್ಯೋ ಅತ್ತೆ ಹಾಗೆಲ್ಲ ಏನೂ ಇಲ್ಲ, ಎಲ್ಲ ಕೆಲಸ ಮುಗಿಸಿದ್ದೀನಿ, ಅಡುಗೆನೂ ಮಾಡಿದ್ದೀನಿ, ಅನ್ನ ಸಾರು ಹುಳಿ ಸಾರು ಉಪ್ಪು ಉಪ್ಪಿನಕಾಯಿ ಎಲ್ಲ ರೆಡಿ ಮಾಡಿದ್ದೀನಿ, ಪಲ್ಯ ಮಾಡಿಲ್ವಲ್ಲ, ಪಲ್ಯ ಒಂದು ಮಾಡೋಗು, ಪಲ್ಯನೂ ಮಾಡಿದ್ದೀನಿ ಅತ್ತೆ, ಬೀನ್ಸು ಮತ್ತು ಕ್ಯಾರೆಟ್ ಪಲ್ಯನ ಮಾಡಿದ್ದೀನಿ ಅಂತ ಹೇಳ್ತಾಳೆ. ಅಬ್ಬಬ್ಬಬ್ಬ ಏನು ನುಲಿತಾಳೆ, ಎಲ್ಲ ಕೆಲಸನೂ ಮಾಡಿಬಿಟ್ಟಿದ್ದಾಳಂತೆ, ಏನು ಮಿಕ್ಸೇ ಇಲ್ವಂತೆ ಅಂತ ಹೇಳಿ ಮೀನಾ ಬ ಮೀನನ್ನು ನೋಡಿಕೊಂಡು ಶಾಂತಿ ಬೈತಾ ಇರ್ತಾಳೆ. ಮಳ್ಳಿ ಏನು ಗೊತ್ತೇ ಇಲ್ಲ ಅನ್ನೋ ಥರ ಎಲ್ಲ ಕೆಲಸನೂ ಮುಗಿಸ್ಬಿಟ್ಟು ಹೋಗ್ಬಿಡ್ತಾಳೆ, ಇವಳಿಗೆ ಏನಾದರೂ ಒಂದು ಮಾಡಬೇಕಲ್ಲ ಅಂತ ಹೇಳಿ ಬೈಕೋತಾ ಇರ್ತಾಳೆ. ಹಾಗೆ ಫೋನ್ಗೆ ಚಾರ್ಜ್ ಹಾಕಬೇಕು ಅಂತ ಹೇಳಿ ಚಾರ್ಜರ್ ಇಟ್ಕೊಂಡು, ಈ ಫೋನಿಗೆ ಚಾರ್ಜು ರೀಚಾರ್ಜು ಎರಡು ಇರಲೇಬೇಕು, ಈ ಚಾರ್ಜು ರೀಚಾರ್ಜು ಇಲ್ಲದೆ ಇರೋವಂಥ ಫೋನ್ ತೊಗೋಬೇಕು ನಾನು ಮೊದಲು. ಆ ಫ್ಲಿಪ್ಕಾರ್ಟು ಡೆಲಿವರಿಯವರು ರೀಚಾರ್ಜ್ ಬಿಡಲ್ಲ, ಇವರು ಚಾರ್ಜ್ ಮಾಡೋದು ಬಿಡಲ್ಲ ಅಂತ ಹೇಳಿ ಚಾರ್ಜರ್ ಎಲ್ಲ ಹಾಕೋದು ಅಂತ ಹುಡುಕ್ತಾ ಇರ್ತಾರೆ. ಅಷ್ಟರಲ್ಲಿ ಶ್ರುತಿ ಅವ್ರ ಅಮ್ಮ ಬರ್ತಾರೆ. ಅಯ್ಯೋ ಬೀಗ್ರೆ ಬನ್ನಿ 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 ಬನ್ನಿ, ಅಯ್ಯೋ ನೀವು ಎಷ್ಟು ಬೇಜಾರು ಮಾಡ್ಕೊಂಡಿರ್ತೀರಾ, ನಮ್ಮನ್ನು ನೋಡೋಕೆ ಬರಲ್ವೇನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ, ಏನು ಮಾಡೋದಕ್ಕಾಗುತ್ತೆ, ಹೆಣ್ಣೆತ್ತಿದ್ದೀವಲ್ವ, ಬರಲೇಬೇಕು, ಇಲ್ಲಿ ಹೊಂದ್ಕೊಂಡು ಬಾಳಬೇಕು ಅಂತ ನನ್ನ ಮಗಳಿಗೆ ಬುದ್ಧಿ ಹೇಳಿ ಕಳಿಸಿದ್ನಲ್ಲ, ಅದಕ್ಕೆ ಹೇಗೆ ಬಾಳ್ತಾ ಇದ್ದಾಳೆ ಅಂತ ನೋಡೋದಕ್ಕೆ ಬಂದೆ, ನಿಮ್ಮನ್ನೆಲ್ಲ ಹೊಂದ್ಕೊಂಡಿದ್ದಾಳ ಅಂತ ನೋಡ್ಕೊಂಡು ಹೋಗೋದಕ್ಕೆ ಬಂದೆ ಅಂತ ಹೇಳಿದಾಗ, ಹೌದಾ ರವಿ ಶ್ರುತಿ ಇಬ್ಬರು ಮನೆಯಲ್ಲಿ ಇಲ್ಲ ಅಂತ ಹೇಳ್ತಾರೆ. ಅಯ್ಯೋ ನಾನು ಅವ್ರನ್ನೇ ನೋಡೋದಕ್ಕೆ ಬಂದಿಲ್ಲ, ನಿಮ್ಮನ್ನೇ ನೋಡೋದಕ್ಕೆ ಬಂದಿರೋದು ಅಂತ ಹೇಳಿ ಹೇಳ್ತಾಳೆ. ಹೌದಾ ಸರಿ ಆಯಿತು, ನನಗಂತೂ ತುಂಬ ಬೇಜಾರಾಗ್ಬಿಟ್ಟಿತ್ತು ಬೀಗ್ರೆ ಅಂತ ಹೇಳಿದಾಗ, ಹೌದು ನನಗೂ ಬೇಜಾರಾಗಿತ್ತು, ನಾನು ಶ್ರುತಿಗೆ ಹೇಳಿದೆ ಹೋಗಮ್ಮ ಹೀಗೆಲ್ಲ ಇರಬಾರ್ದು, ಒಂದು ಸಮಸ್ಯೆ ಬರುತ್ತೆ, ಅದಕ್ಕೆಲ್ಲ ತಲೆ ತಲೆ ಕೆಡಿಸ್ಕೊಂಡು ತವ್ರ ಮನೆಯಲ್ಲೇ ಬಂದು ಕೂತ್ಕೋಬಾರ್ದು, ತವ್ರ ಮನೆ ಯಾವತ್ತಿದ್ರೂ ತವ್ರ ಮನೆಯೇ, ಗಂಡನ ಮನೆಯಲ್ಲೇ ಇರಬೇಕು ಅಂತ ಎಷ್ಟೊಂದು ಹೇಳಿದೆ. ಆದರೆ ಅವಳು ಇಲ್ಲ, ನಮ್ಮ ಅಪ್ಪ ಅಮ್ಮಂಗೆ ಅವಮಾನ ಆಗಿರೋದನ್ನು ತ ನಾವು ನೋಡಿಕೊಂಡು ನಾನು ಹೇಗೆ ಹೋಗಲಿ ಅಂತ ಅಂದ್ಬಿಟ್ಲು ಬೀಗ್ರೆ ಅಂತ ಹೇಳಿದಾಗ, ಅಯ್ಯೋ ಪಾಪ ಯಾವ ಹೆಣ್ಮಕ್ಳಾದ್ರೂ ಹಾಗೆ ಅಲ್ವಾ ಬೀಗ್ರೆ ಅಂತ ಹೇಳ್ತಾರೆ. ಹೌದು ನನಗಂತೂ ತುಂಬ ಬೇಜಾರಾಗೋಯ್ತು ಅಂತ ಹೇಳಿ ಹೇಳ್ತಾ ಇರ್ತಾಳೆ. ಅದು ಸರಿ, ಅವರಿಬ್ಬರು ಎಲ್ಲಿಗೆ ಹೋಗಿದ್ದಾರೆ? ಗೊತ್ತಿಲ್ಲ, ಎಲ್ಲೋ ಹೋಗಿದ್ದಾರೆ, ಗಂಡ ಹೆಂಡ್ತಿನ ಹಾಗೆಲ್ಲ ಪ್ರಶ್ನೆ ಮಾಡಬಾರ್ದಲ್ವಾ ಅಂತ ಹೇಳಿದಾಗ, ಹೌದು ನೀವು ಹೇಳಿದ್ದು ಸರಿನೇ ಅಂತ ಹೇಳಿ ಹೇಳ್ತಾರೆ. ಅದಾದ ತಕ್ಷಣವೇ ಒಬ್ಬರು ಹೂ ಕೇಳೋದಕ್ಕೆ ಅಂತ ಹೇಳಿ ಬರ್ತಾರೆ. ಹೂವಮ್ಮ ಹೂವಮ್ಮ ಹೂ ಕೊಡಮ್ಮ ಅಂತ ಹೇಳಿ ಹೇಳ್ತಾರೆ. ಏ ಯಾರನ್ನು ಕೇಳ್ತಾ ಇದೀಯಾ ಹೂವಮ್ಮ ಅಂತ ಹೇಳಿ? ನಿಮ್ಮನ್ನೇ ಹೂವಮ್ಮ. ಏಯ್ ನಿನ್ನ ಕಣ್ಣಿಗೆ ಹೇಗೆ ಕಾಣಿಸ್ತಾ ಇದ್ದೀನಿ ನಾನು? ಪಕ್ಕದ ರೋಡಲ್ಲಿರೋ ವಿಶಾಲಾಕ್ಷಮ್ಮ ಅಂತ ಹೇಳ್ಬಿಟ್ಟು ಹೂ ಕೊಡ್ತೀನಿ ಅಂತ ಹೇಳಿದರು, ಅದಕ್ಕೆ ಇಸ್ಕೊಂಡು ಹೋಗೋದಕ್ಕೆ ಬಂದಿದ್ದೀನಿ, ಎರಡು ಮೊಳ ಹೂ ಕೊಡಮ್ಮ ಅಂತ ಹೇಳಿದಾಗ, ಅವಳಿಲ್ಲ ಬೀದಿ ಬೀದಿ ಸುತ್ತುತ್ತಾ ಇದ್ದಾಳೆ, ಹೋಗಿ ಆಮೇಲೆ ಬಾ. ಅಯ್ಯೋ ಆಮೇಲೆ ಬರೋ ಅಷ್ಟರಗಳೆಲ್ಲ ತೊಂದರೆ ಆಗೋಗ್ಬಿಡುತ್ತೆ, ಕೆಲಸಗಳಿದ್ದಾವೆ, ನನಗೆ ಪೂಜೆಗೆ ಹೊತ್ತಾಗ್ತಾ ಇದೆ, ಮೊದಲು ಹೂ ಕೊಡು, ನೀನೇ ಫ್ರಿಜ್ಜಲ್ಲಿ ಇಟ್ಟಿರ್ತಾರೆ ಅಂತ ಹೇಳ್ತಾರೆ. ಆಗ ಸರಿ ಹಿರಿ ಬಂದೆ ಅಂತ ಹೇಳಿದಾಗ ಹೋಗ್ತಾ ಇರ್ತಾಳೆ. ಹೂವಮ್ಮ ಹೋಗಿ ಹೂ ಕೊಡಿ, ಪಾಪ ನಿಮ್ಮ ಸೊಸೆಗೂ ಹೆಲ್ಪ್ ಆಗುತ್ತಲ್ವಾ, ಮೊಳ ಅಳೆಯೋದ್ರಲ್ಲೆಲ್ಲ ನೀವು ಅವ್ರಿಗೆ ಹೆಲ್ಪ್ ಮಾಡ್ಬೋದು, ಹೆಲ್ಪರ್ ಥರ ಆಗತ್ತಲ್ವಾ ಅಂತ ಹೇಳಿದಾಗ, ಏನೋ ನಾನು ಹೆಲ್ಪರಾ, ಅದು ಅವಳಿಗೆ ಅಂತ ಹೇಳಿ ಹೂ ತೊಗೊಂಡು ಬಂದು ಕೊಟ್ಟು ತಗೋ ಅಂತ ಹೇಳ್ತಾಳೆ. ಅಯ್ಯೋ ಇಷ್ಟೊಂದೆಲ್ಲ ಹೂ ಇಟ್ಕೊಂಡು ನಾನೇನು ಮಾಡಲಿ, ನಾನು ಕೇಳಿದ್ದು ಬರೀ ಎರಡು ಮೊಳ ಅಷ್ಟೇ, ಇದನ್ನೆಲ್ಲ ತಗೊಂಡೋಗು, ಬೇಕಾದಷ್ಟು ಇಟ್ಕೊಂಡು ಬೇಡದೇ ಇರೋಷ್ಟು ಬಿಸಾಕು. ಅಯ್ಯೋ ಹೂವಿಗೆಲ್ಲ ಹಂಗೆ ಅನ್ಬಾರ್ದು, ನೀನೇ ಅಳ್ದು ಕೊಡು ಎರಡು ಮೊಳ ಅಂತ ಹೇಳಿ ಹೇಳ್ತಾಳೆ. ಇರು ಕೊಟ್ಟೆ ಅಂತ ಹೇಳಿ ಎರಡು ಮೊಳನ ಅಳ್ದು ದುಡ್ಡು ಇಸ್ಕೊತಾಳೆ. ದುಡ್ಡನ್ನ ಅವಳೇ ಇಟ್ಕೋತಾಳೆ, ಹೂವನ್ನ ಅಲ್ಲೇ ಇಟ್ಕೊತಿರ್ತಾಳೆ. ಆಗ ಬಿಗ್ರೆ ನನಗೂ ಎರಡು ಮೊಳ ಹೂ ಕೊಡಿ, ನನಗೂ ಸಂಜೆ ಪೂಜೆ ಇದೆ ಅಂತ ಹೇಳಿದಾಗ, ಅಯ್ಯೋ ನೀವೇನು ಹೀಗೆ ಕೇಳ್ತಾ ಇದ್ದೀರಾ, ತಗೊಳ್ಳಿ ಅಂತ ಹೇಳಿದಾಗ, ಪರವಾಗಿಲ್ಲ ಬೀಗ್ರೆ ನನಗೆ ಇಷ್ಟೊಂದೆಲ್ಲ ಬೇಡ, ನೀವೇ ಹೂವನ್ನ ಅಳ್ದು ಬಿಟ್ಟು ಕೊಡಿ ಹೂವಮ್ಮ ಅಂತ ಹೇಳ್ತಾರೆ. ಏನು ಬೀಗ್ರೆ ಅವರೇನೋ ಹಾಗಂದರು ಅಂತ ಹೇಳಿ ನೀವೂ ತಮಾಷೆ ಮಾಡ್ತಾ ಇದ್ದೀರಾ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿ ಬರ್ತಾಳೆ. ಏ ರೋಹಿಣಿ ಬಾಯಲಿ ಅಂತ ಹೇಳಿದಾಗ, ಆ ಏನತ್ತೆ ಅಂತ ಹೇಳ್ತಾರೆ. ಆಂಟಿ ಹೇಗಿದ್ದೀರಾ? ಚೆನ್ನಾಗಿದ್ದೀನಮ್ಮ, ಹೋಗು ಒಂದು ಲೋಟ ಕಾಫಿ ಮಾಡ್ಕೊಂಡು ಬಾ. ನಾನಾ ಅಂತ ಹೇಳಿದಾಗ, ಹ್ಞೂ ನೀನೇ, ಯಾಕೆ? ಅಲ್ಲ ಅತ್ತೆ, ಅಲ್ಲ ನಿನ್ನ ಕೈ ಏನಾದರೂ ನಿನ್ನೆ ಮುರಿದೋಗಿತ್ತಾ ಅಂತ ಹೇಳಿದಾಗ, ಇಲ್ಲ ಅಂತ ಹೇಳ್ತಾರೆ. ಮತ್ತೆ ನೀನು ಚೆನ್ನಾಗಿರೋ ಕೈಯಿಂದನೇ ಹೋಗಿ ಹೂ ಮಾರ್ ಕಾಫಿ ಮಾಡ್ಕೊಂಡು ಬಾ ಹೋಗು, ಆ ಉಮ್ಮೋರಳಿಲ್ಲ ಅಂತ ಹೇಳಿ ಹೇಳಿದಾಗ, ಸರಿ ಅತ್ತೆ ಆಯಿತು ಅಂತ ಹೇಳಿ ಹೋಗ್ತಾಳೆ. ಆಗ ಹೂವಮ್ಮ ಅಂತ ಹೇಳ್ತಾ ಇರೋದನ್ನ ಕೇಳಿಸ್ಕೊಂಡು ರೋಹಿಣಿ ಅಲ್ಲೇ ನಗ್ತಾ ಇರ್ತಾಳೆ. ನನಗೊಂದು ಒಳ್ಳೆ ಚಾನ್ಸ್ ಸಿಕ್ತು, ಇದೇ ಪಾಯಿಂಟನ್ನು ಇಟ್ಕೊಂಡು ನಮ್ಮ ಅಪ್ಪನ ಕತೆ ಮುಗ್ದೋಗ್ಬೇಕು, ನಮ್ಮ ಅಪ್ಪನ ಸುದ್ದಿನೇ ಬರಬಾರ್ದು, ಆ ಥರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಶ್ರುತಿಯವರಮ್ಮ, ಅಲ್ಲ ಬೀಗ್ರೆ ನೀವು ಚೆನ್ನಾಗಿ ಹೂವನ್ನ ಅಳಿತೀರಾ, ನೀವು ಮೀನಿಗೆ ಹೆಲ್ಪ್ ಮಾಡಿದ್ರೆ ನಿಮಗೂ ಸಹಾಯ ಆಗುತ್ತೇನೋ ಹೆಲ್ಪರ್ ಥರ ಅಂತ ಹೇಳಿದಾಗ, ಅಲ್ಲ ಬೀಗ್ರೆ ನೀವು ಹೀಗೆ ಹೇಳ್ತೀರಾ ಅಂತ ಹೇಳ್ತಾ ಇರ್ತಾಳೆ. ನಾನು ಶ್ರುತಿಗೆ ಹೀಗೆ ಬುದ್ಧಿ ಹೇಳ್ತಾ ಇದ್ದೆ, ಆದರೆ ಅವಳೇ ನನ್ನ ಮಾತು ಕೇಳ್ತಾ ಇರಲಿಲ್ಲ. ಹೌದಾ, ನೀವು ನನಗೆ ಬುದ್ಧಿ ಹೇಳ್ತಾ ಇದ್ರಾ, ಏನಂತ ಬುದ್ಧಿ ಹೇಳ್ತಾ ಇದ್ರಿ ಅಂತ ಹೇಳಿ ಶ್ರುತಿ ರವಿ ಇಬ್ಬರು ಕೂಡ ಬಂದ್ಬಿಡ್ತಾರೆ. ಆಗ ಶ್ರುತಿ ರವಿ ಬನ್ನಿ ಬನ್ನಿ ನೋಡಲ್ಲಿ ನಿಮ್ಮ ಅಪ್ಪ ನಿಮ್ಮ ಅಮ್ಮ ಬಂದಿದ್ದಾರೆ, ನೋಡೋ ರವಿ ನಿಮ್ಮ ಅತ್ತೆ ಬಂದಿದ್ದಾರೆ ಅಂತ ಹೇಳಿದಾಗ, ಏನು ಬುದ್ಧಿ ಹೇಳ್ತಿದ್ಯಮ್ಮ, ಆ ಮನೆಗೆ ಹೋಗಬೇಡ ಅಂತ ಹೇಳ್ತಾ ಇದ್ಯಾ ಅಂತ ಹೇಳಿದಾಗ, ಯಾಕಮ್ಮ ಹೀಗೆಲ್ಲ ಮಾತಾಡ್ತಾ ಇದೀಯಾ ಅಂತ ಹೇಳಿದಾಗ, ನನಗೆ ಗೊತ್ತು ಯಾರ್ಯಾರು ಹೇಗೆ ಹೇಗೆ ಅಂತ ಹೇಳಿ, ಅಲ್ಲಿ ನಡೆದಿರೋ ವಿಚಾರ ಏನು ಅಂತ ಹೇಳಿ ನಮಗೆ ಗೊತ್ತಾಗಬಾರ್ದು ಅಂತ ಹೇಳಿ ನೀವು ಎಷ್ಟೆಲ್ಲ ಪ್ರಯತ್ನ ಪಟ್ರಿ ಅಲ್ವಾ, ಅದನ್ನೇ ಮುಚ್ಚಿಟ್ಕೊಂಡು ನಮಗೆ ಈ ಥರ ಪರಿಸ್ಥಿತಿ ಬರೋ ಥರ ಮಾಡಿದ್ರಿ. ಪಾಪ ಮೀನವ್ರ ಬಗ್ಗೆ ನನಗೆ ಗೊತ್ತಿದ್ರು ಕೂಡ ನಮ್ಮ ಅಪ್ಪಂಗೆ ಹೊಡಿತಾ ಇದ್ದಾರೆ ಅಂತ ಹೇಳಿ ನಾನು ಅದನ್ನು ಏನು ಅಂತ ವಿಚಾರಿಸದೆ ದೊಡ್ಡ ತಪ್ಪು ಮಾಡಿಬಿಟ್ಟೆ. ಇಷ್ಟು ದಿನ ನೀನು ಮನೆಗೆ ಬಂದಾಗ ನಾನು ಖುಷಿ ಖುಷಿಯಿಂದ ಮಾತಾಡ್ತಾ ಇದ್ದೆ, ಆದರೆ ಇನ್ನು ಮುಂದೆ ಅದು ಇರೋದಿಲ್ಲ. ನೀನು ಅಮಾಸೆಗೋ ಹುಣ್ಮೆಗೋ ಬಂದು ಹೋಗೋ ನೆಂಟ್ರ ಥರ ಮಾತ್ರ ಇರು, ಯಾವಾಗಲೂ ಬರಬೇಡಮ್ಮ ಅಂತ ಹೇಳಿ ಹೇಳ್ತಾರೆ. ಸರಿ ಆಯಿತು ನಾನು ಬರ್ತೀನಿ ಹೂವಮ್ಮ ಅಂತ ಹೇಳಿ ಹೋಗ್ತಾಳೆ. ಆಗ ಅಯ್ಯೋ ಇದೇನಿದು ಇವಳು ಹೂವಮ್ಮ ಅಂದ್ಬಿಟ್ರಲ್ಲ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಸರಿ ಆಯಿತು ಅಂತ ಹೇಳಿ ಅವಳು ಹೋದ್ಮೇಲೆ ರವಿ ಶ್ರುತಿ ಕೂಡ ಎದ್ದೋಗ್ತಾ ಇರ್ತಾರೆ. ಆಗ ಅತ್ತೆ ನಿಮ್ಮನ್ನ ನಮ್ಮಮ್ಮ ಹೂವಮ್ಮ ಅಂತ ಅಂದ್ರು ತಾನೆ ಅಂತ ಹೇಳಿದಾಗ, ಅಯ್ಯೋ ತಮಾಷೆಗೆ ಹೇಳಿದ್ದಾರೆ ಬಿಡು ಶ್ರುತಿ ಅಂತ ಹೇಳಿದಾಗ, ಇಲ್ಲ ಅತ್ತೆ ಅವ್ರು ಹೇಳಿದ್ದು ಸ್ವಲ್ಪ ಸರಿಯಾಗೇ ಇತ್ತು, ನಾವು ನೀವು ಹೂ ಅಳತೆ ಮಾಡುವಾಗಲೇ ಬಂದ್ವಿ, ನಿಮಗೂ ಕೂಡ ಚೆನ್ನಾಗೇ ಹೂ ಅಳತೆ ಮಾಡ್ತೀರಾ, ನೀವ್ಯಾಕೆ ಮೀನವ್ರಿಗೆ ಹೆಲ್ಪ್ ಮಾಡಬಾರ್ದು, ಅದರಿಂದ ಬಿಸ್ನೆಸ್ಸು ಚೆನ್ನಾಗಾಗುತ್ತೆ, ನಿಮ್ಮ ಹೆಲ್ತ್ಗೂ ಎಕ್ಸಸೈಸ್ ಆಗುತ್ತೆ, ಸುಮ್ಮನೆ ಉಣ್ಕೊಂಡು ತಿನ್ಕೊಂಡು ಮನೆಯಲ್ಲಿ ಮಲ್ಕೊಂಡ್ರೆ ಹೆಲ್ತ್ ಹಾಳಾಗತ್ತೆ ಅತ್ತೆ, ಯೋಚನೆ ಮಾಡಿ ಅಂತ ಹೇಳಿದಾಗ, ಅಲ್ವೇನು ರವಿ ಅಂತ ಕೇಳ್ತಾನೆ. ಹೌದು ನೀನು ಹೇಳ್ತಾ ಇರೋದು ಕರೆಕ್ಟಾಗಿದೆ, ಹೌದಮ್ಮ ಶ್ರುತಿ ಹೇಳ್ದಾಗೆ ಮಾಡು ಅಂತ ಹೇಳಿ ಹೋಗ್ತಾನೆ.
ನೀನು ನಾನು ಹೂ ವ್ಯಾಪಾರ ಮಾಡಬೇಕಾ? ಆ ಹೂವಿನ ಅಂಗಡಿ ಇಟ್ಟು ನಮ್ಮ ಮನೆ ಮುಂದೆ ನನ್ನ ಮಾನ ಮರ್ಯಾದೆ ಎಲ್ಲನೂ ತೆಗೆದ್ಬಿಟ್ಲು. ಸಕ್ಕರೆ ಬೈಲ್ ಶಾಂತಮ್ಮ ಅಂತ ಇರೋ ಹೆಸರನ್ನ ಫ್ಲವರಮ್ಮ ಹೂವಮ್ಮ ಅನ್ನೋ ಥರ ಮಾಡಿಬಿಟ್ಲು. ನಾನು ಮಾತ್ರ ಸುಮ್ಮನೆ ಇರೋದಿಲ್ಲ, ಹೇಗಾದರೂ ಮಾಡಿ ಆ ಹೂವಿನ ಅಂಗಡಿನ ಅಲ್ಲಿಂದ ಎತ್ತಂಗಡಿ ಮಾಡಿಸ್ಬೇಕು ಅಂತ ಹೇಳಿ ಹೇಳ್ತಾಳೆ. ಹೌದತ್ತೆ, ಅದರಿಂದ ಎಷ್ಟು ತೊಂದರೆ ಆಗ್ತಾಯಿದೆ, ಪಾಪ ನಮಗಂತೂ ನಮ್ಮ ಇಮೇಜ್ ಹಾಳಾಗ್ತಾ ಇದೆ ಅಂತ ಹೇಳಿ ರೋಹಿಣಿ ಹತ್ತಿಸ್ಕೊಟ್ಬಿಡ್ತಾಳೆ. ಆಗ ಹೌದು, ಇದಕ್ಕೇನಾದರೂ ಮಾಡಲೇಬೇಕು ಅಂತ ಹೇಳಿ ಫೋನ್ ಚಾರ್ಜರ್ನ ತಗೊಂಡು ನಾನು ಈಗಲೇ ಹೋಗಿ ಕಸ್ತೂರಿನ ಕೇಳ್ತೀನಿ ಅಂತ ಹೊರಗಡೆ ಹೋಗ್ತಾಳೆ. ಇದನ್ನೇ ಉಪಯೋಗಿಸ್ಕೊಂಡು ನಮ್ಮ ಅಪ್ಪನ ಕತೆ ಹೊರಗಡೆ ಬರಬಾರ್ದು, ಆ ಥರ ಮಾಡ್ತೀನಿ, ಆ ಇಲ್ಲೊಂದು ದೊಡ್ಡ ನಾಟಕನೇ ಸೃಷ್ಟಿ ಮಾಡ್ತೀನಿ ಅಂತ ಹೇಳಿ ರೋಹಿಣಿ ಖುಷಿ ಪಡ್ತಾ ಇರ್ತಾಳೆ. ಈ ಕಡೆ ಶಾಂತಿ ಹೊರಗಡೆ ಬಂದು ಕಸ್ತೂರಿಗೆ ಫೋನ್ ಮಾಡ್ತಾರೆ. ಹಲೋ ಕಸ್ತೂರಿ ಅಂತ ಹೇಳಿದಾಗ, ಆ ಶಾಂತಿ ಶಾಂತಿ ಹೇಳ ಶಾಂತಿ ಅಂತ ಹೇಳಿದಾಗ, ಅಯ್ಯೋ ಅದು ಅಂತ ಹೇಳಿದಾಗ, ಅಯ್ಯೋ ಅದೇನು ಫೋನ್ ಮಾಡಿದ್ಯಾ ಹೇಳೆ, ಹೇಗೆ ಹೇಳಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ಅವಳು ನನ್ನ ಹಾಗೆ ಅನ್ಬಾರ್ದಾಗಿತ್ತು ಕಣೆ, ಹಾಗನ್ಬಾರ್ದಾಗಿತ್ತು ಹಾಗನ್ಬಾರ್ದಾಗಿತ್ತು ಅಂತಂದರೆ ಏನೇ ಅನ್ಬಾರ್ದಾಗಿತ್ತು. ಅವಳು ನನಗೆ ಹಾಗೆ ಅಂದಿದ್ದು ಎಷ್ಟು ಬೇಜಾರಾಗ್ತಾ ಇದೆ, ನನ್ನ ಮನ್ಸಿಗೆ ನೋವಾಗ್ತಾ ಇದೆ ಕಣೆ. ಇದೇನೇ ನೀನೇ ಜಡದ ಜಡೆ ಎಣ್ದು ಹೂ ಮುಡಿಸ್ತಾ ಇದೆಯಾ, ಅದೇನು ಅಂತ ಹೇಳ್ಬಾರ್ದಾ? ಹಾಂ, ನೀನು ಹೂ ಮುಡ್ಸೋ ಸುದ್ದಿನ ಹೇಳ್ತೀಯಾ? ನನಗೆ ಕಸ್ತೂರಿ ಅಂದರೆ ಯಾರು ಏನು ಅಂತ ಗೊತ್ತಿಲ್ಲ. ನಾನು ಏನಾದರೂ ನಿನ್ಗೆ ಹೇಳ್ಬಿಟ್ರೆ ನೀನು ಹೋಗಿ ನಾಲ್ಕು ಜನದ ಹತ್ರ ಹೇಳ್ಬಿಡ್ತೀಯ, ನಾನು ಮಾತ್ರ ನಿಂಗೆ ಹೇಳಲ್ಲ, ಇಡು, ನಂಗೆ ಕಸ್ತೂರಿ ಅಂದರೆ ಯಾರು ಅಂತ ಗೊತ್ತಿಲ್ಲ ಅಂತ ಹೇಳಿ ಇಟ್ಬಿಡ್ತಾಳೆ. ಇದೇನಿದು, ಇವಳು ತಲೆಗೆ ಹುಳ ಬಿಟ್ಬಿಟ್ಲಲ್ಲ, ಈ ವಿಚಾರ ಏನು ಅಂತ ಹೇಗೆ ತಿಳ್ಕೊಳ್ಳೋದು, ಏನಾದರೂ ಮಾಡಬೇಕಲ್ಲ ಅಂತ ಹೇಳಿ ಯೋಚನೆ ಮಾಡ್ತಾ ಇರ್ತಾಳೆ. ಅಷ್ಟರಲ್ಲಿ ರೋಹಿಣಿ ಕೂತ್ಕೊಂಡು ಫೋ ಫೋನ್ ನೋಡ್ತಾ ಇರ್ತಾಳೆ. ಅವಳಿಗೆ ಫೋನ್ ಮಾಡಿಬಿಡ್ತಾಳೆ. ಹಲೋ ಆಂಟಿ, ಹೇಳಿ ಆಂಟಿ. ಅಲ್ಲಮ್ಮ, ಏನಾಯಿತು ನಿಮ್ಮ ಅತ್ತೆಗೆ, ಯಾಕೆ ಅಷ್ಟೊಂದು ಕೋಪ ಮಾಡ್ಕೊಂಡಿದ್ದಾರೆ? ಅದಾ ರವಿ ಅವ್ರ ಅಮ್ಮ, ಶ್ರುತಿ ಅವ್ರ ಅಮ್ಮ ಬಂದಿದ್ರು, ಅವ್ರ ಎದುರುಗಡೆನೇ ಈ ಥರ ಎಲ್ಲ ಹೇಳಿಬಿಟ್ರು ಅಂತ ಹೇಳಿದಾಗ, ಅಯ್ಯೋ ಹೌದಾ, ಸರಿ ಆಯಿತು ಬಿಡು, ನನ್ನ ಹತ್ರ ನಾನು ಅವಳ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಫೋನ್ ಕಟ್ ಮಾಡ್ತಾರೆ. ಏ ಗುಂಗ್ರಿ, ಯಾರ ಹತ್ರನೇ ಮಾತಾಡ್ತಿದ್ದೆ ಅಂತ ಹೇಳಿದಾಗ, ಅದು ಆಂಟಿ ಫೋನ್ ಮಾಡಿದರು. ಒದ್ರು ಬಿಟ್ಯಾ, ಎಲ್ಲನೂ ಬೊಗ್ಳು ಬಿಟ್ಯಾ, ನಾನು ಏನು ಹೇಳಬಾರ್ದು ಅಂತ ಅಂದ್ಕೊಂಡು ಬಂದರೆ ನೀನು ಎಲ್ಲನೂ ಬೊಗ್ಳು ಬಿಟ್ಯಾ, ನನಗೇನು ಗೊತ್ತತ್ತೆ ಇಲ್ಲಿ ಏನಾಗಿತ್ತು ಅದನ್ನು ಹೇಳಿದೆ. ಹೇಗಾದರೂ ಮಾಡಿ ಆ ಹೂವಿನ ಅಂಗಡಿನ ಇಲ್ಲಿಂದ ಎತ್ಬಿಡ್ಬೇಕು, ಮುರಿದು ಒಲೆಗೆ ಹಾಕ್ಬಿಡ್ಬೇಕು ಅನಿಸ್ತಾ ಇದೆ. ಅದರಿಂದ ನನ್ನ ಹೆಸರೇ ಹಾಳಾಗಿ ಹೋಗ್ತಾ ಇದೆ, ಇದಕ್ಕೇನಾದರೂ ಮಾಡಲೇಬೇಕು, ಇಲ್ಲಾಂದರೆ ನನ್ನ ಮರ್ಯಾದೆ ಎಲ್ಲ ಹೋಗ್ಬಿಡುತ್ತಲ್ಲ ಅಂತ ಹೇಳಿದಾಗ, ಅತ್ತೆ ಏನು ಮಾಡೋದತ್ತೆ? ಹಾಂ ಹೌದು, ಏನು ಮಾಡೋದತ್ತೆ ಅಂತ ನನ್ನ ಕೇಳು, ಏನಾದರೂ ಮಾಡೋದಕ್ಕೆ ಐಡಿಯಾ ಕೊಡೆ ಅಂತ ಹೇಳಿದಾಗ, ನನ್ನ ಹತ್ರ ಒಂದು ಸೂಪರಾಗಿರೋ ಐಡಿಯಾ ಇದೆ. ಏನು ರಾತ್ರೋರಾತ್ರಿ ಅದನ್ನು ತಗೊಂಡೋಗಿ ಕೆರೆಗೂ ಬಾವಿಗೂ ಮುಳುಗಿಸ್ಬಿಡೋಣ ಅಂತನಾ? ಅಯ್ಯೋ ಅತ್ತೆ, ಹಾಗೆಲ್ಲ ಮಾಡಿದ್ರೆ ಪಕ್ಕದಲ್ಲಿ ಸಿ ಸಿ ಕ್ಯಾಮ್ರಾಗಳಿದೆ, ಸಿಕ್ಕಾಕೊಂಡ್ಬಿಡ್ತೀವಿ. ಹೌದು ಕಣೆ, ನೀನು ಚೆನ್ನಾಗಿ ಯೋಚನೆ ಮಾಡ್ತಾ ಇದೀಯಾ, ಮತ್ತು ಏನು ಮಾಡೋದು ಅಂತ ಹೇಳಿದಾಗ, ಅತ್ತೆ ಲೈಸೆನ್ಸ್ ಇಲ್ಲದಿರೋ ಗಾಡಿಗಳನ್ನ ಓಡಿಸೋದಕ್ಕಾಗೋದಿಲ್ಲ, ಪಬ್ಲಿಕಲ್ಲಿ ನಾವು ಏನೇ ಗಾಡಿ ಇಟ್ಟರು ಕೂಡ ಲೈಸೆನ್ಸ್ ತೊಗೋಬೇಕು. ಅದು ರವಿ ಸೂರ್ಯ ಮತ್ತು ಮೀನನ ಹತ್ರ ಇಲ್ಲ, ನಾವು ಇದನ್ನು ಕಾರ್ಪೊರೇಷನ್ಗೆ ಫೋನ್ ಮಾಡಿದ್ರೆ ಅವರೇ ಬಂದು ಗಾಡಿನ ಎತ್ಕೊಂಡು ಹೋಗ್ತಾರೆ ಅಂತ ಹೇಳ್ತಾಳೆ. ಹೌದೇನೇ, ಒಳ್ಳೆ ಗು ಐಡಿಯಾನೇ ಕೊಟ್ಟಲ್ಲ ಗುಂಗ್ರಿ, ಗುಂಗ್ರಿ ಮನೆ ಹಾಳು ಮಾಡೋ ಎಲ್ಲ ಲಕ್ಷಣಗಳು ನಿನ್ನ ಹತ್ರ ತುಂಬ ಚೆನ್ನಾಗಿದೆ, ಫೋನ್ ಮಾಡು, ಏನು ನೋಡ್ತಾ ಇದೆಯಾ, ತಗೋ ತಗೋ ಫೋನ್ ಮಾಡು ಅಂತ ಹೇಳಿದಾಗ ಸರಿ ಆಯಿತು ಅಂತ ಹೇಳಿ ಫೋನ್ ಮಾಡಿ ಹೇಳ್ಬಿಡ್ತಾಳೆ. ಬೆಳಗ್ಗೆ ಎದ್ದ ತಕ್ಷಣವೇ ಅವ್ರು ಬಂದು ಗಾಡಿನ ಎತ್ಕೊಂಡು ಹೋಗ್ತಾ ಇರ್ತಾರೆ. ಏ ಗುಂಗ್ರಿ, ನೋಡಿ ಅಲ್ಲಿ ನಾವಿನ್ನೂ ಫೋನ್ ಮಾಡಿ ಒಂದು ರಾತ್ರಿ ಕಳೆದಿಲ್ಲ, ಆಗಲೇ ಇಷ್ಟು ಬೇಗ ಬಂದಿದ್ದಾರೆ. ಇವರೇನೇ ಕಾರ್ಪೊರೇಷನ್ನವರು ಮೀಡಿಯಾದವ್ರಿಗೇನ ಫಾಸ್ಟಾಗಿದ್ದಾರೆ ಅಂತೂ ಇಂಥ ಒಂದು ಒಳ್ಳೆ ಸೀನ್ನ ಮಿಸ್ ಮಾಡ್ಕೊಂಡ್ಬಿಟ್ರೆ ಇಂಜುರಿಯಸ್ ಟು ಹೆಲ್ತ್ ಆಗಿಬಿಡುತ್ತೆ, ಬಾಬಾ ನೋಡೋಣ ಅಂತ ಹೇಳಿ ನೋಡ್ತಾ ಇರ್ತಾರೆ. ಅಷ್ಟರಲ್ಲಿ ಮೀನಾ ಅಲ್ಲಿಂದ ಹೂ ತೊಗೊಂಡು ಬರ್ತಾ ಇರ್ತಾಳೆ. ಆಟೋದಿಂದ ಬಂದ ತಕ್ಷಣ ಇಳಿದು ಓಡಿ ಬರ್ತಾಳೆ. ಅಯ್ಯೋ ಸರ್ ಸರ್ ಯಾಕೆ ಸರ್ ಈ ಗಾಡಿನ ಎತ್ಕೊಂಡು ಹೋಗ್ತಾ ಇದ್ದೀರಾ, ಯಾಕೆ ಸರ್ ಅಂತ ಹೇಳಿದಾಗ, ನೀನು ಯಾರಮ್ಮ, ಈ ಗಾಡಿ ನಂದೇ ಸರ್ ಮೀನಾ ಅಂತ ಹೇಳಿ, ಇದಕ್ಕೆ ಲೈಸೆನ್ಸ್ ಇಲ್ಲಮ್ಮ. ಲೈಸೆನ್ಸಾ? ಓಡಿಸೋ ಗಾಡಿಗೆ ಲೈಸೆನ್ಸ್ ಇರುತ್ತೆ ಅಂತ ಗೊತ್ತು ಸರ್, ಇದಕ್ಕೆ ಅಂತ ಹೇಳಿದಾಗ, ನೋಡಮ್ಮ ಯಾವುದೇ ಈ ರೀತಿ ಪಬ್ಲಿಕಲ್ಲಿ ಗಾಡಿಗಳನ್ನ ಹಾಕೋತೀವಿ ಅಂತ ಅಂದರೆ ನೀವು ಪರವಾನಗಿನೇ ತಗೋಬೇಕು, ಪ್ರಮಾಣ ಪತ್ರಗಳನ್ನ ಇಟ್ಕೋಬೇಕು, ಅದೆಲ್ಲ ನಿಮ್ಮ ಹತ್ರ ಇಲ್ಲ ಅಂದಮೇಲೆ ಇದನ್ನೆಲ್ಲ ಇಲ್ಲಿ ಇಡಬಾರ್ದು, ನೀವು ಫೈನ್ ಕಟ್ಟು ಗಾಡಿನ ಬಿಡಿಸ್ಕೊಬನ್ನಿ, ಆದರೆ ಇಲ್ಲಿ ವ್ಯಾಪಾರ ಮಾಡೋದಕ್ಕಾಗೋದಿಲ್ಲ, ಲೈಸೆನ್ಸ್ ಇರಲೇಬೇಕು ಅಂತ ಹೇಳಿ ಹೇಳ್ತಾರೆ. ಅಲ್ಲ ಸರ್, ನಾವು ಹತ್ತು ಹದಿನೈದು ವರ್ಷದಿಂದ ದೇವಸ್ಥಾನದ ಎದುರುಗಡೆ ಹೂವಿನ ಅಂಗಡಿ ಹಾಕೊಂಡು ವ್ಯಾಪಾರ ಮಾಡ್ತಾಯಿದ್ದೀವಿ, ಯಾವತ್ತೂ ಯಾರೂ ಕೇಳಿಲ್ಲ, ಆದರೆ ನೀವು ಅಂತ ಹೇಳಿದಾಗ, ನೋಡಮ್ಮ ಎಲ್ಲಿ ಯಾರು ಕಂಪ್ಲೇಂಟ್ ಮಾಡ್ತಾರೆ ಅಲ್ಲಿ ಮಾತ್ರ ಬಂದು ಕೇಳೋದಮ್ಮ, ಯಾವಾಗಲೂ ನಾವು ಕೇಳಲ್ಲ, ಏ ಏನೋ ನೋಡ್ತಾ ಇದೆಯಾ ಎತ್ತೋ ಗಾಡಿನ ಅಂತ ಹೇಳಿದಾಗ, ನೋಡಿ ರೋಹಿಣಿ ಎಂಥ ಒಳ್ಳೆ ಚಾನ್ಸು ಅಂತ ಹೇಳಿ ಇಬ್ಬರು ನೋಡ್ಕೊಂಡು ಎಂಜಾಯ್ ಮಾಡ್ತಾ ಇರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಅವ್ರ ಮಾವ ಬರ್ತಾರೆ. ಅಯ್ಯೋ ಅಯ್ಯೋ ಸರ್ ಸರ್ ಇರಿ ಸರ್ ಇರಿ ಸರ್, ಏನು ಸರ್ ತೊಂದರೆ ಆಗಿರೋದು, ಯಾಕೆ ಸರ್ ಈ ಗಾಡಿನ ಎತ್ತುತ್ತಾ ಇದ್ದೀರಾ, ಇದು ನಮ್ಮದು ಸರ್ ಅಂತ ಹೇಳಿದಾಗ, ಇದು ನಿಮ್ಮದೇ ಆಗಿರ್ಬೋದು ಸರ್, ಇದು ಪಬ್ಲಿಕಲ್ಲಿ ಇರೋದ್ರಿಂದ ಇಲ್ಲಿ ತೊಂದರೆ ಆಗ್ತಾ ಇದೆ ಅಂತ ಹೇಳಿ ನಮಗೆ ಕಂಪ್ಲೇಂಟ್ ಬಂದಿದೆ ಅಂತ ಹೇಳಿದಾಗ, ಕಂಪ್ಲೇಂಟ್ ಬಂದಿದೆಯಾ, ಇದು ನಮ್ಮನೆ ರೋಡು ಸರ್, ಇದು ಯಾವುದೇ ರೀತಿ ಟ್ರಾಫಿಕ್ ಜಾಮ್ ಆಗೋಂಥ ರೋಡಲ್ಲ, ಅದು ಅಲ್ಲದೆ ಇದು ನಮ್ಮನೆ ಕಾಂಪೌಂಡು ಸರ್, ಸರ್ ಇದು ನಿಮ್ಮನೆ ಕಾಂಪೌಂಡ್ ಆಗಿರ್ಬೋದು, ರಸ್ತೆ ನಿಮ್ಮದಲ್ಲ ಸರ್, ಆದರೂ ಒಪ್ಕೋತೀನಿ, ಪಾಪ ಈ ಥರ ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋದು ತಪ್ಪಲ್ವಾ, ಬಡವ್ರ ಹೊಟ್ಟೆ ಮೇಲೆ ಹೊಡೆಯೋದು ತಪ್ಪು ಅಂತ ಅನ್ನೋದು ನಮ್ಮ ಸರ್ಕಾರಕ್ಕೆ ಗೊತ್ತಿಲ್ಲ ಸರ್, ನಮಗೆ ಕಂಪ್ಲೇಂಟ್ ಬಂದಿದೆ, ನಾವು ಅದನ್ನು ತಗೊಳ್ಳೇಬೇಕು ಸರ್. ಕಂಪ್ಲೇಂಟಾ ಯಾರು ಕೊಟ್ಟಿರೋದು, ಎಲ್ಲೋ ಆ ರಿಜಿಸ್ಟರ್ ಪೇಪರ್ ಕೊಡು ಸರ್, ಅದನ್ನು ಮರ್ತು ಬಂದುಬಿಟ್ಟಿದ್ದೀನಿ ಅಂತ ಹೇಳ್ತಾರೆ. ಇವರಿಬ್ಬರು ಜೀವ ಇಟ್ಕೊಂಡಿದ್ದರು ಬಿಟ್ಕೊಂಡು ಹಬ್ಬ ಬಚಾವಾಗ್ಬಿಟ್ವಿ ಅತ್ತೆ ಅಂತ ಹೇಳಿ ಖುಷಿ ಪಡ್ತಾ ಇರ್ತಾರೆ. ಮಾವ ಹೇಳಿ ಮಾವ ಅಂತ ಹೇಳಿದಾಗ, ಇರಮ್ಮ ಇರಮ್ಮ ಅಂತ ಹೇಳ್ತಾರೆ. ಆಗ ಪ್ಲೀಸ್ ಪ್ಲೀಸ್ ಇದನ್ನೆಲ್ಲ ತೊಗೊಂಡೋಗ್ಬಿಡಿ, ಬಿಟ್ಬಿಡಿ ಸರ್, ಹಣ ಹಣ ಇರೋಣ ಅಂತ ಹೇಳಿ ಎಷ್ಟು ಕೇಳ್ಕೊಂಡ್ರು ಕೂಡ, ಏ ಬಿಡಮ್ಮ ನೀನು ತಗೊಳ್ಳೋ, ನೀನು ಹುಷಾರಾಗಿ ಎತ್ತು ಮೇಕಾಕೊಳ್ಳೋ ಅಂತ ಹೇಳ್ತಾ ಇರ್ತಾರೆ. ಅಷ್ಟರಲ್ಲಿ ರೋಹಿಣಿ ಮತ್ತು ಶಾಂತಿ ಇಬ್ಬರು ಕೂಡ ಅಲ್ಲಿಗೆ ಬರ್ತಾರೆ. ಇವಳು ಅಳ್ತಾ ಕೆಳಗೆ ಕೂತ್ಕೊಂಡಿರ್ತಾಳೆ. ಎದ್ದೇಳು ಕಂದ ಎದ್ದೇಳು, ಏನಾಗೋದಿಲ್ಲ, ಎಲ್ಲ ಸರಿ ಮಾಡೋಣ, ಎದ್ದೇಳು ಅಂತ ಹೇಳ್ತಾರೆ. ನೋಡು ಅವತ್ತೇ ಹೇಳ್ದೆ ಈ ಹೂವಿನ ಅಂಗಡಿಗೆ ನನ್ನ ಹೆಸರು ಇಡಬೇಡ ಅಂತ ಹೇಳಿ, ಸಕ್ಕರೆ ಬೈಲ್ ಶಾಂತಿ ಕಾರ್ಪೊರೇಷನ್ ಗಾಡಿಗಳು ಹೋಗೋ ಥರ ಮಾಡಿಬಿಟ್ಲು, ಅದಕ್ಕೆ ಎಲ್ಲನೂ ಹೇಳೋದು ಈ ದರಿದ್ರ ತಂದು ಮನೆ ಮುಂದೆ ಇಡಬೇಡ ಅಂತ ಹೇಳಿ. ಇವಾಗ ನೀನು ಹೊಟ್ಟೆ ತಣ್ಣಗಾಯ್ತಲ್ವ, ಹೋಗಿ ಹಾಲಿಗೆ ಸಕ್ಕರೆ ಬಾದಾಮು ಎಲ್ಲ ಹಾಕ್ಕೊಂಡು ಕುಡಿದು ಹೊಟ್ಟೆನ ತಂಪಾಗಿ ಮಾಡ್ಕೊ ನಡಿ ನೀನು ಅಂತ ಹೇಳಿ ಒಳಗಡೆ ಹೋಗ್ಬಿಡ್ತಾರೆ. ಈ ಕಡೆ ಮೀನಾ ಬೇಜಾರು ಮಾಡ್ಕೊಂಡು ಅಳ್ತಾ ಇರ್ತಾಳೆ, ಒಳಗಡೆ ಕೂತಿರ್ತಾಳೆ. ಇದೇನಿದು ಗಾಡಿನೇ ಇಲ್ವಲ್ಲ ಅಂತ ಹೇಳಿ ಸೂರ್ಯ ಒಳಗಡೆ ಬರ್ತಾನೆ. ಏನಮ್ಮ ಮೀನಾ ಅಂತ ಹೇಳಿದಾಗ, ಅಯ್ಯೋ ರೀ ಅಂತ ಹೇಳಿ ಹೋಗಿ ಅಳ್ತಾ ಇರ್ತಾಳೆ. ಅರೇ ಮೀನಾ ಯಾಕಮ್ಮ ಏನಾಯಿತು ಏನಾಯಿತು ಅಂತ ಹೇಳಿ ಕೇಳ್ತಾನೆ. ಆಗ ಅಳ್ತಾ ನಿಂತಿರ್ತಾಳೆ. ನಿನ್ನೆ ಕೇಳ್ತಾ ಇರೋದಮ್ಮ ಏನಾಯಿತು ಗಾಡಿಯಲ್ಲಿ ಅಂತ ಹೇಳಿದಾಗ, ರೀ ಹೀಗೆ ಬಂದು ಎಲ್ಲ ತೊಗೊಂಡೋಗ್ಬಿಟ್ರು ಅಂತ ಹೇಳಿದಾಗ, ನೀನು ಏನು ಯೋಚನೆ ಮಾಡಬೇಡ, ಫೈನ್ ಕಟ್ಟಿ ಬಿಡಿಸ್ಕೊಂಬರೋಣ, ನೀನು ಸಮಾಧಾನ ಮಾಡ್ಕೊ ಅಂತ ಹೇಳಿ ಮೀನಂಗೆ ಸೂರ್ಯ ಸಮಾಧಾನ ಮಾಡ್ತಾ ಇರ್ತಾನೆ. ಇದಿಷ್ಟು ಸೋಮವಾರದ ವಿಡಿಯೋ. ವಿಡಿಯೋ ಇಷ್ಟ ಆಯಿತು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ಲೈಕ್ ಕೊಡಿ ಫ್ರೆಂಡ್ಸ್.